ದಶಮಾಂಶ ಬಿಂದು ಕೊಡುವ ಭಾಗಾಕಾರ ಲೆಕ್ಕಗಳು. ಮೊದಲ ಲೆಕ್ಕ ಎರಡರಿಂದ ಹನ್ನೊಂದನ್ನು ಭಾಗಿಸಬೇಕು. ಎರಡೆಷ್ಟಲಿ ಹನ್ನೊಂದು, ಎರಡೈದ್ಲಿ ಹತ್ತು, ಮೈನಸ್ ಒಂದರಿಂದ ಸೊನ್ನೆ ಕಳೆದಾಗ ಒಂದು, ಒಂದರಿಂದ ಒಂದು ಕಳೆದಾಗ ಸೊನ್ನೆ. ಈಗ ಎಷ್ಟು ಉಳೀತು? ಒಂದು. ಈಗ ಎರಡರಿಂದ ಒಂದು ಭಾಗಿಸಲಿಕ್ಕೆ ಆಗೋದಿಲ್ಲ. ಈಗ ಬೇರೆ ಸಂಖ್ಯೆ ಇದೆಯಾ ತಗೊಳ್ಳಿಕ್ಕೆ ಇಲ್ಲಿ? ಇಲ್ಲ. ಹಾಗೆ ಏನು ಮಾಡಬೇಕಾದ್ರೆ ಇಲ್ಲೊಂದು ಬಿಂದು ಹಾಕಿ ಒಂದು ಸೊನ್ನೆ ತಗೊಳ್ಳಿ. ಈ ಸೊನ್ನೆಯನ್ನು ಕೆಳಗೆ ತಗೊಳ್ಳಿ. ಇಲ್ಲಿ ಬಿಂದು ಹಾಕಿದಾಗ ಮೇಲೆ ಕೂಡ ಬಿಂದು ಹಾಕಿ. ಈಗ ಎರಡೆಷ್ಟಲಿ ಹತ್ತು, ಎರಡೈದ್ಲಿ ಹತ್ತು, ಮೈನಸ್ ಸೊನ್ನೆಯಿಂದ ಸೊನ್ನೆ ಕಳೆದಾಗ ಸೊನ್ನೆ, ಒಂದರಿಂದ ಒಂದು ಕಳೆದಾಗ ಸೊನ್ನೆ. ಈಗೇನು ಪೂರ್ತಿಯಾಗಿ ಭಾಗಿಸಿ ಹೋಯಿತು. ಭಾಗಲಬ್ಧ ಎಷ್ಟು? ಐದು ಬಿಂದು ಐದು. ಮುಂದಿನ ಲೆಕ್ಕ ನಾಲ್ಕರಿಂದ ನೂರಿಪ್ಪತ್ತೈದನ್ನು ಭಾಗಿಸಿ. ನಾಲ್ಕು ಎಷ್ಟಲಿ ಹನ್ನೆರಡು, ನಾಲ್ಕು ಮೂರಲಿ ಹನ್ನೆರಡು, ಮೈನಸ್ ಎರಡರಿಂದ ಎರಡು ಕಳೆದಾಗ ಸೊನ್ನೆ, ಒಂದರಿಂದ ಒಂದು ಕಳೆದಾಗ ಸೊನ್ನೆ. ಮೇಲಿಂದೊಂದು ಸಂಖ್ಯೆ ತಗೊಳ್ಳಿ. ನಾಲ್ಕು ಎಷ್ಟಲಿ ಐದು, ನಾಲ್ಕೊಂದ್ಲಿ ನಾಲ್ಕು, ನಾಲ್ಕೊಂದ್ಲಿ ನಾಲ್ಕು, ಮೈನಸ್ ಐದರಿಂದ ನಾಲ್ಕು ಕಳೆದಾಗ ಒಂದು. ಈಗ ಬೇರೆ ಸಂಖ್ಯೆ ಇದೆಯಾ ತಗೊಳ್ಳಿಕ್ಕೆ ಇಲ್ಲಿ ನಮಗೆ? ಇಲ್ಲ. ಈಗ ಇನ್ನು ಭಾಗಿಸಿ ಹೋಗಬೇಕು. ಹೇಗೆ ಭಾಗಿಸಿ ಹೋಗಿ ಹೋಗ್ತದೆ? ಆಗ ಇಲ್ಲೊಂದು ಬಿಂದು ಹಾಕಿ ಒಂದು ಸೊನ್ನೆ ತಗೊಳ್ಳಿ. ಈ ಸೊನ್ನೆನ ಕೆಳಗೆ ತಗೊಳ್ಳಿ, ಸೊನ್ನೆ. ಇಲ್ಲಿ ಬಿಂದು ಹಾಕಿದರೆ ಮೇಲೆ ಕೂಡ ಬಿಂದು ಹಾಕಬೇಕು. ನಾಲ್ಕೆಷ್ಟಲಿ ಹತ್ತು, ನಾಲ್ಕೆರಡ್ಲಿ ಎಂಟು, ಹತ್ತರಿಂದ ಎಂಟು ಕಳೆದಾಗ ಎಷ್ಟು? ಎರಡು. ಇನ್ನಿದ್ದೇ ಆಲ್ರೆಡಿ ಬಿಂದು ಹಾಕಿ ಆಗಿದೆ, ಇನ್ನು ಹಾಕುವ ಬೇ ಹಾಕುವ ಅಗತ್ಯ ಇಲ್ಲ. ಹಾಗಾದರೆ ಇಲ್ಲೊಂದು ಸೊನ್ನೆ ತಗೊಂಡು ಕೆಳಗೊಂದು ಇಳಿಸು. ನಾಲ್ಕೆಷ್ಟಲಿ ಇಪ್ಪತ್ತು, ನಾಲ್ಕೈದ್ಲಿ ಇಪ್ಪತ್ತು, ಮೈನಸ್ ಸೊನ್ನೆಯಿಂದ ಕಳೆದಾಗ ಸೊನ್ನೆ, ಎರಡರಿಂದ ಎರಡು ಕಳೆದಾಗ ಸೊನ್ನೆ. ಈಗೇನಾಯಿತು? ಪೂರ್ತಿಯಾಗಿ ಭಾಗಿಸಿ ಹೋಯಿತು. ಭಾಗಲಬ್ಧ ಎಷ್ಟು? ಮೂವತ್ತೊಂದು ಬಿಂದು ಎರಡು ಐದು. ಇನ್ನು ಮುಂದಿನ ಲೆಕ್ಕ ಎಂಟರಿಂದ ಎಂಟುನೂರ ಎಪ್ಪತ್ತೈದನ್ನು ಭಾಗಿಸಬೇಕು. ಎಂಟೆಷ್ಟಲಿ ಎಂಟು, ಎಂಟೊಂದ್ಲಿ ಎಂಟು, ಮೈನಸ್ ಎಂಟರಿಂದ ಎಂಟು ಕಳೆದಾಗ ಸೊನ್ನೆ, ಮೇಲಿಂದೊಂದು ಸಂಖ್ಯೆ ತಗೊಳ್ಳಿ. ಎಂಟರಿಂದ ಏಳು ಭಾಗಿಸಿ ಹೋಗ್ತದಾ? ಇಲ್ಲ. ಎಂಟು ದೊಡ್ಡ ಸಂಖ್ಯೆ, ಏಳು ಚಿಕ್ಕ ಸಂಖ್ಯೆ. ಆಗ ಏನು ಮಾಡಬೇಕು? ಮೇಲೊಂದು ಸೊನ್ನೆ ಹಾಕಿ ಕೆಳಗೊಂದು ಸೊನ್ನೆ ಹಾಕಿ, ಮೈನಸ್ ಏಳರಿಂದ ಸೊನ್ನೆ ಕಳೆದಾಗ ಎಷ್ಟು? ಏಳು. ಮೇಲೊಂದೊಂದು ಸಂಖ್ಯೆ ತಗೊಳ್ಳಿ. ಏಳೆಶ್ ಎಂಟೆಷ್ಟಲಿ ಎಪ್ಪತ್ತೈದು, ಎಂಟೊಂಬತ್ತಲಿ ಎಪ್ಪತ್ತೆರಡು, ಮೈನಸ್ ಐದರಿಂದ ಎರಡು ಕಳೆದಾಗ ಎಷ್ಟು? ಮೂರು. ಏಳರಿಂದ ಏಳು ಕಳೆದಾಗ ಸೊನ್ನೆ. ಇನ್ನು ಭಾಗಿಸಿ ಹೋಗ್ತದಾ? ಎಂಟರಿಂದ ಮೂರು ಭಾಗಿಸಿ ಹೋಗ್ತದಾ? ಇಲ್ಲ. ಯಾಕೆ ಇಲ್ಲಿ ಮುಂದೆ ಯಾವುದಾದ್ರು ಸಂಖ್ಯೆ ಇದೆಯಾ ತಗೊಳ್ಳಿಕ್ಕೆ? ಇಲ್ಲ. ಹಾಗೇನು ಮಾಡ್ತೀರಾ? ಇಲ್ಲೊಂದು ಬಿಂದು ಹಾಕಿ ಒಂದು ಸೊನ್ನೆ ತಗೊಳ್ಳಿ. ಈ ಸೊನ್ನೆಯನ್ನು ಕೆಳಗಿಳಿಸ್ಕೊಳ್ಳಿ. ಎಂಟೆಷ್ಟಲಿ ಮೂವತ್ತು, ಎಂಟು ಮೂರಲಿ ಇಪ್ಪತ್ತ ನಾಲ್ಕು. ಇಲ್ಲಿ ಬಿಂದು ಹಾಕಿದರೆ ಇಲ್ಲಿ ಬಿಂದು ಹಾಕಬೇಕು. ಎಂಟು ಮೂರಲಿ ಇಪ್ಪತ್ತ ನಾಲ್ಕು ಮೈನಸ್ ಮೂರು, ಹ ಸೊನ್ನೆಯಿಂದ ನಾಲ್ಕು ಕಳೀಲಿಕ್ಕೆ ಆಗೋದಿಲ್ಲ, ಈಚೆಗೆ ತಗೊಳ್ಳಿ. ಹತ್ತರಿಂದ ನಾಲ್ಕು ಕಳೆದಾಗ ಆರು. ಈಗ ಈಚೆ ಕೊಟ್ಟಾಗಿದೆ, ಇಲ್ಲಿ ಉಳಿದಿದ್ದು ಎರಡು, ಎರಡರಿಂದ ಎರಡು ಕಳೆದಾಗ ಸೊನ್ನೆ. ಈಗ ಎಂಟರಿಂದ ಆರು ಭಾಗಿಸಿ ಹೋಗೋದಿಲ್ಲ, ಆಗ ಇಲ್ಲೊಂದು ಸೊನ್ನೆ ತಗೊಳ್ಳಿ. ಈಗ ಅಗತ್ಯ ಇಲ್ಲ, ಇನ್ನೊಂದು ಬಿಂದು ಹಾಕುವ ಅಗತ್ಯ ಇಲ್ಲ, ಯಾಕಂದರೆ ಆಲ್ರೆಡಿ ಬಿಂದು ಹಾಕಿ ಆಗಿದೆ. ಈ ಸೊನ್ನೆಯನ್ನು ಕೆಳಗೆ ತಗೊಳ್ಳಿ. ಎಂಟು ಎಷ್ಟಲಿ ಅರುವತ್ತು, ಎಂಟು ಏಳಿ ಐವತ್ತಾರು, ಎಂಟು ಏಳಿ ಐವತ್ತ ಆರು ಮೈನಸ್ ಈಚೆಯಿಂದ ಒಂದು ಸಂಖ್ಯೆ ತಗೊಳ್ಳಿ, ಹತ್ತು ಆಗ್ತದೆ. ಹತ್ತರಿಂದ ಆರು ಕಳೆದಾಗ ನಾಲ್ಕು. ಈಗ ಇಲ್ಲಿ ಈಚೆ ಕೊಟ್ಟಿದ್ದೇವೆ, ಐದು ಉಳಿದಿದೆ, ಐದರಿಂದ ಐದು ಕಳೆದಾಗ ಸೊನ್ನೆ. ಈಗ ಇನ್ನೊಂದು ಸೊನ್ನೆ ತಗೊಳ್ಳಿ. ಪೂರ್ತಿಯಾಗಿ ಭಾಗಿಸಿ ಹೋಗಬೇಕಲ್ಲ, ಅದಕ್ಕೋಸ್ಕರ. ಆಗ ಎಂಟು ಎಷ್ಟಲಿ ನಲವತ್ತು, ಎಂಟೈದಲಿ ನಲವತ್ತು, ಎಂಟೈದಲಿ ನಲವತ್ತು ಮೈನಸ್ ಸೊನ್ನೆಯಿಂದ ಸೊನ್ನೆ ಕಳೆದಾಗ ಸೊನ್ನೆ, ನಾಲ್ಕರಿಂದ ನಾಲ್ಕು ಕಳೆದಾಗ ಸೊನ್ನೆ. ಪೂರ್ತಿಯಾಗಿ ಭಾಗಿಸಿ ಹೋಯಿತು. ಎಷ್ಟು ಈಗ ಭಾಗಲಬ್ಧ? ನೂರ ಒಂಬತ್ತು ಬಿಂದು ಮೂರು ಏಳು ಐದು.